ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇದು ಸ್ವಲ್ಪ ಸಾರು ಇತ್ತು, ಆಲೂಗಡ್ಡೆ ಪಲ್ಯ ಇತ್ತು, ಬಿಸಿ ಇಟ್ಟಿನಿ ರೀ ಅದನ್ನ ರೀ ನಾನು. ಇಲ್ಲ, ಇದು ಇಲ್ಲ ರೀ, ಅಮ್ಮನೂ ಇಲ್ಲ, ಆರಿಫನೂ ಇಲ್ಲ, ಅರ್ಶಿನೂ ಇಲ್ಲ, ಮೂರು ಜನ ಇದಕ್ಕೆ ಹೋಗ್ಬಿಟ್ರಿ ಅವ್ರು. ತಾಜ್ ನಗರಕ್ಕೆ ಹೋಗ್ಯಾರ ರೀ. ಹಾಗಾಗಿ ನಾನು ಒಂದು ಸ್ವಲ್ಪ ಇದನ್ನೆಲ್ಲ ಬರೋಬ್ಬರ ಬಿಸಿ ಮಾಡ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಅಲ್ಲೇ ಹೋಗ್ತೀನಿ. ಒಂದಿಷ್ಟು ಉಪ್ಪಿಟ್ಟು ಮಾಡ್ತೀನಿ ರೀ. ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಅಲ್ಲಿಗೆ ಮತ್ತು ನಾನು ಅಷ್ಟೇ ಇದ್ದು ಏನು ಮಾಡ್ಬೇಕು ರೀ ಇಲ್ಲಿ, ಅದಕ್ಕೆ ನಾನು ಹೋಗ್ಬಿಡ್ತೀನಿ ರೀ. ಬೇಜಾರು ಬರ್ತೈತಿ ನಮ್ಮ ಮನ್ಯಾಗ ಮಕ್ಳಿದ್ರೆ ನನಗೆ ಮನೆ ತುಂಬ ಮಕ್ಳಿಲ್ಲ ಅಂತ ಹೇಳಿ ಮನೆ ಒಳಗೆ ಮನೆ ಬಣ ಬಣ ಅನ್ನಕತ್ತದ್ರಿ. ಹಂಗಾಗಿ ನಾನು ಅಲ್ಲೇ ಸ್ವಲ್ಪ ಹೊತ್ತು ಹೋಗಿ ಅಷ್ಟು ಕೂಡ ಬರ್ತೀರಿ ವಾಪಸ್ ರೀ. ಅರ್ಶಿ ನಿನ್ನೆ ಆಲೂಗಡ್ಡೆ ಪಲ್ಯ ಮಾಡಿ ಅಂದ್ರೆ ಫಸ್ಟಿಗೆ ಆರಿಪ ಹೋಗ್ಬಿಟ್ಟಿದ್ರಿ, ಬೇಜಾರಾಗೈತಿ ಅಂತ ಹೇಳಿ ಅಂದೆ. ಆಕೆ ಹೋಗಿ ಅನ್ನೋದ್ರಾಗ ಅಂದ್ರೆ ಈಗ ಮತ್ತೆ ಸುಮ್ಮನೆ ಇರ್ಬೇಕಲ್ರಿ. ಆಕೆ ಹೇಳಿದೆ, ನೀ ಎಲ್ಲ ಕೆಲಸ ಮುಗ್ಸ್ಕೊಂಡು ಹೋಗಿದ್ರು ಹೋಗುವ ಅಂತ ಹೇಳಂದು. ಆಕೆ ಅನ್ನ ಮಾಡಿದ್ಲು, ಆಲೂಗಡ್ಡೆ ಪಲ್ಯ ಮಾಡಿದ್ಲು, ಸಾರು ಮಾಡಿದ್ಲು, ಬಾಂಡೆ ತಿಕ್ಕಿಟ್ರು, ಸುಲ್ತಾನ್ ಬಂದ ರೈಟ್ ಅಂದ್ಲು ಆಕಿನ. ಆಮೇಲೆ ಅಮ್ಮ ಮೀನು ಹಚ್ಚಿ ಬಂದಿದ ಮೇಲೆ ರೀ, ಮೀನು ಹಚ್ಚಿದ ಮೇಲೆ ರಾತ್ರಿ ನಾವು ಹೋಗ್ಯಾರ ರೀ ಅವರು. ಅಂದ್ರೆ ಮೀನು ಖಾಲಿ ಆದ್ರಿ ಅವು. ಖಾಲಿ ಆಗೋದ್ರೊಳಗೆ ಅಂತಂದ್ರೆ ಏನು ಮಾಡ್ತಿದ್ ಬಾರಮ್ಮ ಅಂತಂದು ಆರಿಫನು ಕರಿಯಾಕತ್ಲ ರೀ, ನಮ್ಮ ಅಪ್ಪರು ಕರಿಯಾಕತ್ರಿ ಎಲ್ಲರೂ ಅವರು ಅಲ್ಲಿದ್ದವರು. ಬಾ ಬಾ ಅಮ್ಮ, ಏನು ಮಾಡ್ತೀವಿ ಅವತ್ತೊಂದು ದಿನ ಬರ್ರಿ ಅಂತ ಹೇಳಂದು. ಹಾಗಾಗಿ ಹೋಗ್ಯಾರ ಅವರು. ನಾನು ಈಗ ಹೋಗ್ತೀನಿ ರೀ. ಮಳಿ ಇವತ್ತು ಬೆಳಿಗ್ಗೆ ಬೆಳಗ್ಗೆ ಹತ್ತಿ ಬಿಟ್ಟೈತ್ರಿ. ಇವತ್ತು ಬೆಳಿಗ್ಗೆ ಬೆಳಗ್ಗೆ ಸ್ಟಾರ್ಟ್ ಆಗೈತೆ ಮಳೆ. ನೀರು ಎದ್ದಾರ, ಚಹಾ ಬೇಕ್ರಿ ಈಗ ಅವ್ರಿಗೆ. ಸ್ವಲ್ಪ ಚಾ. ಸಕ್ರಿದು ಎಲ್ಲಿಟ್ರು ಇರಿಬಿ ಆಗಕತ್ತವ್ರಿಪ್ಪ ನಮ್ಮ ಮನೆಯೊಳಗೆ. ಇರ್ಬಿ ಸಂಬಂಧ ಬೇಜಾರು ಆಗಕತ್ತೈತ್ರಿ ನನಗಂಕರ. ಎಲ್ಲರೇ ಇಡ್ರಿ, ಇರ್ಬಿನ ಹೋಗೋಲ್ಲ ರೀ ಅವು. ಅದನ್ನ ಮತ್ತೆ ಸಾಣಸ್ಕೊಂತ ಕುಂದ್ರಬೇಕು ನೋಡ್ರಿ ಸಕ್ರೆ. ನಾ ಈಗ ಹೋಗಕ್ಕೆ ರೆಡಿ ಆದ್ರೆ ಉಪ್ಪಿಟ್ಟು ಗಿಪ್ಪಿಟ್ಟು ಏನೋ ಮಾಡಲ್ರಿ, ಅಲ್ಲೇ ಹೋಗಿ ನಾಷ್ಟ ಮಾಡ್ತೀನಿ. ಆಟೋ ಅಲ್ಲೇ ಹೋಗಿತ್ತಂತ್ರಿ, ತಾಜ್ನಗರಕ್ಕೆ ಹೋಗಿತ್ತಂತ್ರಿ ನಮ್ಮ ಆಟೋ ಅಣ್ಣಾರ. ಹಾಗಾಗಿ ಆರಿಫರ್ ಏನಾದ್ರ ಬರಾಕತ್ತಾರಂತ್ರಿ, ವಾಪಸ್ ಅದ್ರಾಗ ಕರ್ಕೊಂಡು ಹೋಗ್ಬಿಡ್ತೀನಿ ರೀ ಅವ್ರನ್ನ. ಮತ್ತು ಅವ್ರಿಗೇನು ಬಿಟ್ಟು ಹೋಗ್ಬೇಕು, ಹಾಗಾಗಿ ಅವ್ರಿಗೆ ಕರ್ಕೊಂಡು ಹೋಗಿ ಸ್ವಲ್ಪ ಹೊತ್ತಿದ್ದು ಬರ್ತೀರಿ ಸಾಯಂಕಾಲ ಮಟ್ಟ ರೀ. ಈಗ ಆರಿಫನ ಬಂದ್ಲು ರೀ, ಅದಕ್ಕೆ ಆಕಿನ ಮತ್ತೆ ವಾಪಸ್ ಅದು ಆಟೋದಾಗ ಕರ್ಕೊಂಡು ಹೋಗಕತ್ತೀರಿ. ಹೋಗಂಬ, ಏನು ಮಾಡ್ತಿದ್ದಿ? ಹಾಂ
ಅಲ್ಲಾರ ಕುಂತ ಬರೋಣ ಸ್ವಲ್ಪ.
ಹಾಂ, ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಬರೋಣಂತ. ಆಸಿಪ ಬಾ ನೀನು, ನೀ ಏನು ಮಾಡ್ತಿದ್ದಿ?
ಹತ್ತಮ್ಮ.
ಅಬ್ಬ.
ಹಬ್ಬ ಇದಕ್ಕೆ ಹೋಗೋದೈತೆ ನಡಿ ಕೆಲ್ಸಕ್ಕೆ.
ಬ್ಯಾಡ ಕರ್ಕೊ.
ಕೆಲ್ಸಕ್ಕೆ ಹೋಗೋದೈತಂತಮ್ಮ. ಈಗ ನಾನು ತಾಜ್ ನಗರಕ್ಕೆ ಬಂದಿರಿ. ನಮ್ಮ ಅಪ್ಪ ಬರಂಗಿಲ್ಲ ಬರಂಗಿಲ್ಲ ಅಂತಾರಲ್ರಿ, ಅದಕ್ಕೆ ಇವತ್ತೊಂದಿನ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೇಕಂತ ಬಂದೀನಿ ರೀ. ನೋಡಪ್ಪ, ಬರಂಗಿಲ್ಲ ಬರಂಗಿಲ್ಲ ಅಂತಿದ್ರಲ್ಲ, ಅದಕ್ಕೆ ಇವತ್ತೊಂದಿನ ಇಲ್ಲೇ ಇರೋದು ಹೋಗ್ಬೇಕಂತ ಬಂದೀನಿ ನಾನು.
ನೀನೇ ಇರ್ಬೇಕಿತ್ತು ಅದ್ರ ಇದಕ್ಕಿಂತ ಇದು ಬರ್ತಿತ್ತು, ಮಜಾ ಬರ್ತಿತ್ತು.
ಹೌದನ್ರಿ? ಏನು ಮಾಡ್ಬೇಕು ಹೋದೆ. ಅಮ್ಮ ಹೋಗೋಣ ಹೋಗೋಣ ಅಂತಂದು ನಾನು ಬಿಟ್ಟು ಬಂದಾಳ್ರಿ ಅಮ್ಮ ರೀ.
ಹೌದಾ?
ಅಮ್ಮನೇ ಬಿಟ್ಟು ಬರ್ತೀನಿ ಇನ್ನೊಂದ್ಸಲ ರೀ, ನೋಡಂತ್ರಿ.
ಕುಂದ್ರಿ, ಚಾ ಕುಡಂತ್ರಿ.
ಒಲ್ಲೆ ಅಪ್ಪ ಕುಡ್ದು ಬಂದಿರಿ ಈಗ ಬರ ಮುಂದೆ.
ಹ್ಮ್.
ನಿಮ್ಮ ಕೆಲಸ ಮಾಡ್ಕೋರಿ ನೀವು. ಅವ್ರು ಏನು ಮಾಡಕತ್ತಾರ ನೋಡಿ ಬರ್ತೀನಿ ರೀ ಅಲ್ಲಿ. ಹ್ಞೂ ಯಾಕೋ ಇನ್ನೂ ಮಿಷನ್ಗೆ ಅರ್ಬಿ ಹಾಕಿಲ್ರಿ ಇವ್ರು. ಇದು ಲೈನಿಂಗ್ ಅರಿಬಿ ಅಪ್ಪ ಇದು ಇದು. ಇಲ್ಲಿ ನಮ್ಮ ಜೇರಾರ್ ನೀವು ಬಂದಿರಪ್ಪ, ಅರ್ಶಿ ಇಲ್ಲ ಅಂತಂದ್ರೆ ಮತ್ತೆ ನಮ್ಮ ಜೇರಾರ್ ಮಾತಾಡ್ಸಕ್ಕೆ ಬರಬೇಕಲ್ರಿ.
ಬರ್ಲಿಲ್ಲ ಅಂದ್ರೆ ನೀ ಅರ್ಶಿಯ ನೋಡಕ್ ಬಂದಿ ಅಂತ ನಂಗ್ ಗೊತ್ತಿತ್ತು.
ಹ್ಞೂ. ಇಲ್ವಾ, ನಿನ್ನ ನೋಡಕ್ಕೆ ಬಂದಿ ನಾನು.
ಹಾ.
ರೊಟ್ಟಿ ಮಾಡಿದ್ಲ ಅರ್ಶಿಯ?
ಅರ್ಶಿಯ ಅವ್ರ ಮಾವು ಕಟ್ಟಕ.
ಹ್ಞೂ, ರೊಟ್ಟಿ ಮಾಡಿದ್ ಮಸ್ತ್ ಮಾಡ್ತಾಳೆ ರೊಟ್ಟಿ ಈಕಿ.
ಪಾಪ ರೊಟ್ಟಿ. ಏ ಹೌದೌದು ಸಜ್ಜಿ, ನಮ್ಮ ಮನೆಯವ್ರ ಅಂದ್ ಹೋದ್ರ.
ಹಾಂ, ಸೂಪರ್ ಆಕ.
ಮೊದಲು ನೀನ್ರ ಸಿಗ್ಲಿಲ್ಲಲ್ಲ ಅರ್ಶಿಯ ಅಂದ್ರ, ಇರ್ಲಿ ಬಿಡ್ರಿ ಈಗಾರ ಏನಾತ ಅಂತ ಅಂದಿವ.
ಹಾಂ ಹಾಂ ನೋಡುವ ಇವ ಮತ್ತು ಹುಷಾರ್ವ ಇವ.
ಏನಿಲ್ಲ ಚಚ್ಚಿ.
ಮಕ್ಕಳನ್ನ ಹೆಣ್ಮಕ್ಳನ್ನ ಕಳ್ಸಕ್ಕೆ ಹೆದ್ರಿಕೆ ಬರಕಾಯ್ತು ನನಗೆ.
ಇಲ್ಲ, ಏ ನೀ ಅಂದ ಬಿಟ್ಟಿಲ್ಲ.
ಹಾಂ, ಮೊದ್ಲು ಅವ್ರ ದೊಡ್ಡ ಒಬ್ಬೇಕೆ ಇರ್ತದ್ಲ, ನಮ್ಗೆ ಚಿಂತಿದ್ದಿಲ್ಲ.
ಏ ಹಂಗಲ್ಲದ, ನೀವ್ ಅಂದ ಬಿಟ್ರಿ ಈಗ ನೋಡಾಕ್ ಬಂದಾಗ buy one get one free ಐತ್ರಿ ನಮ್ಮ ಮನ್ಯಾಗ ಅಂದಾಗ.
ಹಾಂ, ಏನಿಲ್ವಾ, ಹಂಗೇನು ಹೇಳಿಲ್ಲ ನಾವು.
ಹಾ, ಹೌದಲ್ಲ ಅರ್ಶಿ?
ಹಾಂ,
ಮತ್ತ ಅರ್ಶಿಯ ಕಬೂಲ್ ಹೈ ಅಂದ್ಲಿ ಈಗ ಬೈಜಾನಾಗ.
ಏನಿಲ್ಲ, ಹಂಗೇನಂತ ಆಕಿ ಅನ್ನಂಗಿಲ್ಲ ಹಂಗೆಲ್ಲ ಏನು.
ಹಾ, ಹೌದಲ್ಲ ಅರ್ಶಿ?
ನಿಮ್ಮ ತಂಗ್ಯಾರವ್ರು, ಅವ್ರು ಯಾಕಂತಾರ ಹಂಗ?
ಏನ ಅಂದಾಳ ಈಗ, ಕಬೂಲ್ ಐತ್ ತಗೋರಿ ಬೈಜಾನ್ರಿ, ಅರ್ಧ ನನಗ ಅರ್ಧ ಆಕಿಗೆ ಅಂದ.
ಹ್ಞೂ ಹ್ಞೂ ಹೌದನ?
ಹ್ಮ್.
ಎಲ್ಲಿ ಹೋಗ್ಯಾರ ಅಳಿಯಾರ?
ಕೆಳಗ್ ಹೋದ್ರ.
ಹೌದನ?
ಹ್ಮ್.
ಹ್ಞೂ, ಆತು ಅಡಿಗೀಗ.
ಅಡ್ಗೆ ಆತ್ ಚಚ್ಚಿ.
ಹ್ಞೂ ಹ್ಞೂ
ಒಂದ್ ಸ್ವಲ್ಪ ಅದಕ್ಕೆ ಮಾರ್ಕೆಟಿಗೆ ಒಂದ್ ಹೋಗಿ ಬರ್ಬೇಕಾ, ಅದಕ್ಕೆ ಬಡ ಬಡ ಮಾಡಿಟ್ಟು ಹೋಗ್ಬಂದು.
ಹ್ಞೂ ಹೌದನ? ಮಾರ್ಕೆಟ್ ಹೋಗ್ಬೇಕಾ? ಏನು ಖರೀದಿ ಮಾಡ್ಬೇಕು?
ಐತ್ರಿ ಬಂಗಾರ ಹಿಂಗಾರ ತಗೊಳ್ ಬ್ಯಾಡ್ರ ನಾವು.
ತಗೊಂಬರ್ರಿ ಯಾರು ಬೇಡ ಅಂದ್ರೆ.
ನೀವ ಅಷ್ಟ ತಗೊಂತೀರಾ?
ಈಗ ನೀವು ಮಕ್ಕಳು ತಗೊಂಡ್ರೆ ಖುಷಿ ಅಲ್ಲ ನಮ್ಗೆ.
ಹ್ಮ್.
ಹ್ಞೂ, ನೀವು ತೊಗೊಂಡ್ರೆ ನಾವು ತೊಗೊಂಡ್ರೆ ಅಷ್ಟ ಖುಷಿ ನಮ್ಗೆ.
ಬಂಗಾರ ತರಕ್ ಹೊಂಟೀನಿ ಚಚ್ಚಿ.
ಹ್ಞೂ, ತಗೊಂಬ.
ಕರೇನ?
ಹ್ಞೂ
ತಗೊಂಬ ಅಂತೀಯಲ್ಲ, ತಗೊಂಬಂದ್ಮೇಲೆ ಒಂದಿನ ಲಾಗ್ ಮಾಡೋದಲ್ಲ, ನನ್ನ ಕಡೆ ಎಷ್ಟು ಬಂಗಾರ.
ಹ್ಞೂ, ಕರೆನ ತಗೊಂಬರ್ವಾ. ಹ್ಞೂ, ಮಾಡೋಣಂತೆ.
ಹ್ಮ್.
ಮತ್ತೇನು ಮಾಡ್ತಿದ್ದೆ, ಹೌದಿಲ್ಲ?
ಹ್ಮ್.
ಈಗೇನು ರೋಡ್ಗೋಡ್ ತೊಗೊಂಡ್ರು ಬಾಯ್ ಬಡಿಯಂಗದ ಬಿಡ ಇವ ಈಗ, ಹೌದಿಲ್ಲ? ಹ್ಞೂ,
ಯಾವ್ದು ಹಾಕೊಂಡ್ರೆ ಮನುಷ್ಯ ಬಂಗಾರ ಹಾಕೊಂಡ ಗೊತ್ತಾಗಿಲ್ಲ, ರೋಲ್ಡ್ ಗೋಲ್ಡ್ ಗೊತ್ತಾಗಲ್ಲ, ಎಲ್ಲ ಸೇಮ್.
ಹಾಕೋ ಗೊತ್ತಾಗಂಗಿಲ್ಲ ಈಗ, ಸೇಮ್ ಬಂದ್ಬಿಟ್ಟವು ಈಗ.
ಹ್ಮ್.
ಅದನ್ನು ರೊಟ್ಟಿ ಮಾಡ್ದಕ್ಕಿದೆ.
ರೊಟ್ಟಿ ಆತ.
ಹ್ಞೂ,
ಈ ಕಡೆ ಮ್ಯಾಗಿ ಮಾಡಾಕತೈತಿ.
ಮ್ಯಾಗಿ. ಹ್ಞೂ, ಮ್ಯಾಗಿಗೆ ಅಂದ್ರೆ ಇಲ್ಲದ ಜೀವ್ರಿಪ್ಪ ಇವ್ರು, ಅಕ್ಕ ತಂಗಿಯವ್ರು ಎಷ್ಟ್ರ.
ಹ್ಮ್.
ಹಾಂ, ಮ್ಯಾಗಿ ಅಂತ ಹೇಳಿದ್ರೆ ಮುಗ್ದು ಹೋತ್ರಿ ಇವ್ರು. ಹುಡುಗರು ಎಲ್ಲದಾವೆ? ಕೆಳಗ ಇದ್ವ ನಾವು ಅಷ್ಟವು.
ಆಕಿ ಸ್ಕೂಲಿಗೆ ಹೋಗ್ಯಾಳ ಅಮ್ಮು.
ಹೋಗ್ಯಾನ ಇನ್ನೂ ಅರ್ಬಿ ಹಾಕಿದ್ದಿಲ್ಲ ಮಿಷನ್ಗೆ.
ಸೋನು ಕೆಳಗದ. ಹಾ. ಇಲ್ಲ, ಈಗ ಹಾಕಂಗಿಲ್ಲ ಚಚ್ಚಿ, ಆಮೇಲೆ ಇವೆಲ್ಲ ಆಗ್ಬೇಕಲ್ಲ, ಜಳಕ ಆಗ್ಬೇಕು, ಎಲ್ಲ ಆಗ್ಬೇಕು.
ಹಾಂ, ಅದ ಅಂತೀನ್ವ. ಹ್ಞೂ
ಆದ್ಮೇಲೆ ಫ್ರೀ ಆದ್ಮೇಲೆ ಹೋಗಿ ಸ್ಟಾರ್ಟ್ ಮಾಡೋದು.
ಹ್ಞೂ,
ಗಂಡ್ಗಳೆಲ್ಲ ಡ್ಯೂಟಿ ಕಳ್ಸೋದು ಇಷ್ಟು ಈಗ.
ಹೌದು ಬಿಡು.
ಮತ್ತೆ
ಬೇಡಗ ಸತಿ ತಿನ್ನೋದೇ ಇಲ್ಲ ನಮ್ಗೆ ಜಾಸ್ತಿ.
ಇಲ್ಲಿ ಮ್ಯಾಗಿದ್ದು ಕುದಿಯಕತ್ರ ಅವ್ರದ್ದು. ನನ್ನ ಸ್ಟೈಲ್ ಒಂದು ಉಪ್ಪಿಟ್ಟು ಮಾಡ್ಕೊಡ್ಬೇಕಂತ ನಿಮ್ಮ ಪಪ್ಪರಿಗೆ.
ಹ್ಮ್.
ಕರಿಯಾಕತ್ತಾರ, ಫೋನ್ ಹಚ್ಚಕತ್ತಾರ.
ಮಾಡ್ರಿ.
ನಿಮ್ಮ ಮಾಮಿ ಎಲ್ಲಿ ಹೊಲ್ದು ಫೋನ್ ಹಚ್ಚ ಅಂತಂದು ಸಣ್ಣ ಫೋನ್ ಹಚ್ಚ, ಏ ಮಾಮಿ ಅಮ್ಮಿಗೆ ಉಪ್ಪಿಟ್ಟು ಮಾಡ್ಕೊಡ್ಬೇಕಂತ ಬಾ ಅಂತಂದು. ಅಮ್ಮನ ಅದಾರ, ದಾದಿನ ಅದಾರಲ್ಲ.
ಹ್ಮ್.
ಈಕೆ ಒಗ್ಗರಣೆ ಮಾಡ್ಯ ಅಂತ್ರಿ, ತತ್ತಿ ಸಾರು ಮಾಡ್ಯ ಅಂತ. ಒಂದು ಸ್ವಲ್ಪ ಉಂಡು ಹೋಗಿ, ಒಂದು ಸ್ವಲ್ಪ ಉಂಡು ಹೋಗೋಣ ಅಕ್ಕ. ಸ್ವಲ್ಪ ಲೈಟಾಗಿ ಉಂಡು ಹೋಗಿ ಅಲ್ಲಿ ಮತ್ತೆ ಉಪ್ಪಿಟ್ಟು ಉಣ್ಣನ್ರಿ.
ಏನಾರ ತಿನ್ನೋದೀಗ ಉಣ್ಣೋದ
ಆ ಎಲ್ಲರೂ ಬದುಕಾಕ್ ತಿಂತಾರಂತ, ನಂದೇನು ತಿನ್ನೋದ ಇದು ಏನಂತಾರಲ್ಲ,
ಬರ್ಬೇಕದ.
ತಿನ್ನಾಕ ಬದುಕಾಕತ್ತೀನ ನಾನು.
ಇಲ್ಲ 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 ಇಲ್ಲ, ಹಂಗಿಲ್ಲ.
ಹಾ, ಇಲ್ಲಿ ಬಂದಾಗ ಅಷ್ಟವ ಹಂಗ.
ಎಲ್ಲ ಸುಮ್ನೆ ಲೈಟ್ ಲೈಟ್ ಆಗಿ ತಿಂತಿರ್ತೀರಿ, ಏನ್ ಹಂಗ ತಿಂತೇವ ಅಂತಂದು ಇಷ್ಟು ತಿನ್ನಂಗಲ್ಲ.
ಅಲ್ಲ, ನನಗೆ ಮತ್ತೆ ಅದನ್ನ ನೆನಪಂತ ಯಾರ ಹೇಳಿದ ಡೈಲಾಗ್.
ಇಲ್ಲ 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 ತಗೋ.
ಹ್ಞೂ
ಅಕ್ಕ ಅನ್ನೋರ್ದೇನ್ ಅಂತಿರ್ತಾರ ಚಚ್ಚಿ, ಅದನ್ನೆಲ್ಲ ತಲೆ ಕೆಡಿಸ್ಕೊಂಗಿಲ್ಲ.
ಹಾಂ, ಏ ಇಲ್ವಾ, ತಲೆ ಕೆಡ್ಸ್ಕೊಳಂಗಿಲ್ಲ.
ಮತ್ ವಿಡಿಯೋದಾಗ ಇಷ್ಟ ಹಾಕೊಂಡ್ ತರ್ಸಾಕ್ ಬರಂಗಿಲ್ಲಲ್ಲ, ಅದಕ್ಕೆ ಇಷ್ಟ ಹಾಕೊಂಡ್ ಇಷ್ಟ ತಿನ್ನೋದು.
ಹ್ಞೂ ಯವ್ವ ನಾನಂಕರ.
ಅದ ಸ್ವಲ್ಪ ನಾಲೆಜ್ ಇದ್ದಾರ ತಿಳ್ಕೊಂತಾರ, ಇಲ್ಲಾರ್ದವ್ರು ಇವ್ರು ಬರೀ ತಿನ್ನಾಕ ಮಾಡ್ಕೊಂತಾರ ಮಾಡ್ಕೊಂಡ ಮಾಡ್ಕೊಂತಾರ ಹಚ್ಬಿಟ್ರ.
ಹ್ಞೂ ಇರ್ಲಿ ಇರ್ಲಿ, ಏನು ಮಾಡೋಕ್ಕಾಗಲ್ಲ.
ಇರ್ಲಿ, ಸಾವಿರದಾಗ ಒಂದ್ ಒಬ್ರು ಇರ್ಬೇಕ್ ಹಂಗ.
ಇರ್ಬೇಕಮ್ಮ, ಅಂಥವ್ರು ಇರ್ಬೇಕು, ಇಂಥವ್ರು ಇರ್ಬೇಕು.
ಹಾ, ಅಂತಾರ ಇದ್ರ ನಿಮ್ ವಿಡಿಯೋ ನಡೆಯೋದ್ ಚಚ್ಚಿ.
ಎಲ್ಲರೂ ಸಪೋರ್ಟ್ ಮಾಡೋ ಅಂತಾರ ಇದ್ನಂದ್ರ ಮತ್ತೆ ಈ ಅಂದ್ಬಿಡ್ತೀವಿ ನಾವು.
ಹ್ಮ್.
ಆಮೇಲೆ ಸ್ವಲ್ಪ ಅಂತಾರಿದ್ರಿ ಹಿಂಗೆ ಅನ್ನಕತ್ತೀರ ಅಂತೀವಿ, ತಡಿ ನಿಮ್ಕಿನ ಬಲ ಮಾಡ್ತೀವಿ ತಡಿ ನಾವು ಅಂತಂದು ಮತ್ತೆ ಹಿಂಗೆ ಮಾಡಕ್ ಬರತ್ತಿ. ಅವರು ಇರ್ಬೇಕು, ಇವರು ಇರ್ಬೇಕು ಅಂದ್ರನ ನಮಗೊಂಥರ ಹುಮ್ಮಸ್ ಬರ್ತೈತಿ.
ಬರ್ತೈತೆ ಅಷ್ಟ. ಹ್ಮ್. ಚಲೋ.
ಫ್ಯಾಮಿಲಿ ಪ್ಯಾಕನ್ ಇದು.
ಅವ್ರ ನಿಮ್ಮ ಜೀವನ ಏನಂತ ನಿಮ್ಮ ಯೂಟ್ಯೂಬ್ ಸಾಕ್ಸೋರ ಅವ್ರ ಆಗಿರ್ತಾರ.
ಹಾಂ, ಅವ್ರು
ಪಾಪ ಒಂದ್ ಕಡೆನ ನಿಮ್ಗೆ ಹೆಲ್ಪ್ ಮಾಡ್ತಿರ್ತಾರ ಅವ್ರು.
ಹೆಲ್ಪ್ ಮಾಡ್ತಿರ್ತಾರ. ಇರ್ಲಿ, ಫ್ಯಾಮಿಲಿ ಪ್ಯಾಕನ ಅದು ಜೆಪ್ಟೋ ಒಳಗನ ಹೌದಿಲ್ಲ?
ಹಾ, ಜೆಪ್ಟೋ ಒಳಗ ತರ್ಸಿದ್.
ಎಲ್ಲ ನಾವೀಗ ಜೆಪ್ಟೋ ಫ್ಯಾಮಿಲಿ ಆಗ್ಬಿಟ್ಟಿವ್ರಿ ಈಗ ನಾವು.
ಹಾ, ಜೆಪ್ಟೋದಿಂದನ ತರಿಸಿದ್ದೀಗ ಇದು.
ಹ್ಞೂ, ಜೆಪ್ಟೋದಾರ ನಾವೀಗ ಅಷ್ಟು. ತಡಿ ಒಂದು ಎರಡು ತುತ್ತು ಬರಬರ ಉಂಡು ಹೊಕ್ಕಿನ ಕೆಳಗ.
ಹಾ ಹಾ ಸರಿ.
ಮತ್ತು ಹೊಳೆ ಜೀರಾಮ್ನಿ ಬಂದ್ವಿ ನಾವು, ನೀರು ಕುದಿಯಕತ್ತವು. ಯಾವ್ದಕ್ಕೆ ಬಾ ನೀರು ಕುಸಾಕತ್ತಿಯಲ್ಲ ಯಾಕ?
ಬೀಗ್ರು ಬಂದ್ರ ಈಗ ನೀವು, ಈಗ ನೀವು ಬೀಗ್ರು ಬಂದಿಲ್ಲಲ್ಲ, ತಂಡ ಐತಲ್ಲ, ಸ್ವಲ್ಪ ಕೈಕಾಲು ತಕೊಳಕಿತ್ತು.
ಡಬ್ಬಿ ಕಟ್ಟ ಇದನ ಮನೆಯವ್ರಿಗೆ.
ಹ್ಮ್.
ಡ್ಯೂಟಿ ಹೊಂಟ್ರ ಅವ್ರು?
ಡ್ಯೂಟಿ ಹೊಂಟ್ರಿ.
ಚಲೋ ಆಯ್ತು ಬಿಡುವ.
ಅವ್ರಿಗೆ ಕಳಿಸಿ.
ಮಳೆ ನೋಡಿ ಹೆಂಗೆ ಮಳೆ ಹತ್ಬಿಟ್ಟೈತಿ ಇವತ್ತು.
ಹ್ಮ್.
ಸೋನಿ.
ತಣ್ಣಗೆ ಐತ್ರಿ ವಾತಾವರಣ.
ಜಗ್ಗ ಮಳೆ ಹತ್ತೈತಿವ.
ಅರ್ಶಿಯನ್ ರೊಟ್ಟಿ ನೋಡಿ.
ಅರ್ಶಿನ ರೊಟ್ಟಿ.
ಹ್ಮ್ ಹ್ಮ್.
ನಾನು ರೊಟ್ಟಿ ಕಟ್ಟಿದ್ದೀನಿ.
ರೊಟ್ಟಿ ಪಲ್ಯ ಬರಾತಿದ್ವಿ.
ತೆಳ್ಳಗಾಗ್ಯಾವ್ರಿ, ತೆಳ್ಳಗೆ ಮಾಡ್ತಾಳೆ ಆಕಿ ರೊಟ್ಟಿ.
ಬನಾತಿಜ್ ಶಾನಿ.
ನೀ ಮಾಡಿದ್ದೇನ ಕೆಳಗ?
ಹ್ಮ್. ಇನ್ನ ಫಸ್ಟ್ ಮಾಡಿದ್ದೆ ಹಚ್ಚಿ, ಆಕಿ ಇದನ್ನ ಹೆಚ್ಚಾತಿಲ್ಲ, ಇದಕ್ಕೆ ಕಟ್ ಕಳ್ಸಿ.
ಹಾಂ ಹಾಂ, ಕೊಟ್ಟು ಕಳ್ಸು. ನಮ್ಮ ಸೈರಾಪನ ಬಂದಾರೆ.
ಪಾಕೆಟ್ ನರಮ.
ಹ್ಮ್, ಪಲ್ಯ ಬರ್ತದೆ.
ಈಗ ನಾವು ಇದಕ್ಕೆ ಬಂದಿರಿ, ಮನೆಗೆ ಬಂದಿರಿ. ಅರ್ಶಿಯ ಈಗ ತಲೆ ಬಚ್ಬೇಕಾ?
ಒಲ್ಲವ ಬೆಳಗ್ಗೆ ಮಲ್ಕೊಂತೀನಿ.
ಬೆಳಗ್ಗೆ ಬಚ್ಬೇಕಾ? ಹ್ಞೂ
ಓ ಅಮ್ಮ.
ಮಮ್ಮಿ ನಳ ಬಂದಾವು,
ಹ್ಞೂ ಹ್ಞೂ, ನಳ ಬಂದವು ನೋಡಮ್ಮ, ನೀರು ಬಂದವು, ನೀರು ತುಂಬಕ್ಕೆ ನೋಡಿ ಈಗ.
ಚಲೋ ಆತು ಬಿಡು. ಹ್ಞೂ.
ಹೋಗಿ ಬರೋ ಮಟ ಅಂತಂದ್ರೆ ನೋಡಿ ನೀರೇ ಬಿಟ್ಬಿಟ್ರ.
ನಮ್ಮ ಮಮ್ಮಿ ಇವತ್ತು ರೆಡಿಯಾಗಿ ರೆಸಿಪಿ ಮಾಡ್ಬೇಕಂತ ಹೇಳಿದ್ರೆ ಶಾರ್ಟ್ ವಿಡಿಯೋ.
ಏನು ಮಾಡ್ತಿದ್ದಿ?
ಹ್ಞೂ
ನೀರು ನೀರು ಒಂದ ತಾಸು ಬಿಡ್ತೇವೆ, 2 ತಾಸು ಬಿಡ್ತೀವಿ ಅನ್ನಕತ್ತಾರಂತ.
ಹ್ಞೂ
ಅದಕ್ಕೆ ಬಡ ಬಡ ತುಂಬ್ಕೊಂಡ್ಬಿಡ್ತೀವಿ ನಾವು ಮೊದಲ. ಇದು ನೀರಿಂದರ ಮೊದಲು ಮುಗಿಲಿ, ಹೌದಿಲ್ಲ?
ಚಲೋ ಆತು ಬಿಡು. ಹ್ಞೂ
ಜೋರದವು.
ಜೋರದನ.
ಲಗುನ ಬಂದ್ ಮಾಡ್ತೀವಿ ಅಂತಂದಾರಂತ. ಹಂಗಾಗಿ ಪಟ ಪಟ ತುಂಬ್ಕೊಳ್ಳೋ ನೀವು ಮೊದಲು, ಹೌದಿಲ್ಲ?
ಆಯ್ತು ತಗೋ.
ಇಲ್ಲಿ ನೋಡ್ರಿ, ಇವಾಗ ಆರಿಪ್ಪ ನೀರು ತುಂಬಾಕದಿದ್ಲು. ನಮ್ದೊಂದು ಆರ್ಡ್ರ್ ಬರ್ದಿತ್ರಿಪ್ಪ, ಒಂದು ಆರ್ಡ್ರ್ ಮಾಡಿದ್ವಿ ನಾವು. ಅದು ನಮ್ಮ ಪರಿದಾಪರ್ ಹೇಳಿದಿರಿ ಮತ್ತೆ ತಗೋರಿ ಅಪ್ಪ ಅಂತ ಅಂದು ಆರಿಪ್ಪ ಹೇಳಿದ್ರಿ, ತಗೋರಿ ಚಾಚಿ ಅಂತ ಅಂದು ತೊಗೊಂಡಾರಿ ಅವ್ರು. ಇಸ್ಕೊಂಬರಕ್ಕೆ ಹೋದ್ರಿಕಿ ಮತ್ತೆ ಅದನ್ನು ಏನು ಆರ್ಡ್ರ್ ಮಾಡೈತೆ ನೋಡೋಣ ಅಂದ್ರೆ ನಾನಾ ಮಾಡಿದ್ದಿರ್ಬೇಕ್ರಿ ಅದು. ನನಗೊಂದು ಬೇಕಾಗಿತ್ರಿಪ್ಪ ಅದು ಏನೋ ಇದು ಜಾರ್, ಅದನ್ನು ಹೇಳಿದ್ದೆ ನಾನು. ತೋರಿಸ್ತೀನಿ ತಡ್ರಿ, ಆಕಿ ತೊಗೊಂಬರಲಿ ಅದನ್ನು ಏನು ಮಾಡಿದ್ನಿ ಅಂತ ಹೇಳಿ. ಇಲ್ಲಿ ತೊಗೊಂಬಂದು ನೋಡ್ರಿ ನಮ್ಮ ಆರಿಪ್ಪ ರೀ ಬಾಕ್ಸ್.
ಏನು ಬಂದೈತೆ ಮಮ್ಮಿ?
ನಾನಾ ಇದು ಮಾಡಿದ ತಡಿ, ವರ್ಷಿಗೆ ಮಾಡಿಸಿದ್ದೆ ಇದನ್ನು.
ಏನದು ನನಗೆ ಹೇಳಾರ್ದಂಗೆ?
ಅದು ಅದು ಜಾರ್ ಅವು ಯಾ ತೋರ್ಸ್ ತಡಿ.
ಜಾರಾ ನಂಬೇಕು ನೋಡ್ರಿ, ಪಾಪ ನನಗೆ ಮಿಸ್ ಮಾಡ್ಕೊಂಡಿತ್ತದು.
ನಂಗೆ ಅಯ್ಯೋ ನೀನು ಅಲ್ಲಿ ಬಾಕಲ್ ಮುಂದೆ ಕುತ್ಕೊಂಡ್ಬಿಡೈತಿ. ನಾ ಏನು ಹಾಕಿದ್ರೆ ತಿನ್ನವಲ್ತು ತಿನ್ನವಲ್ತವ.
ಹ್ಞೂ ಮತ್ತು ನಾನು ಹಚ್ಕೊಂಡಷ್ಟು ಹಚ್ಕೊಂಡಿಲ್ಲ, ಪ್ರಾಣಿಗೆ ಅಷ್ಟು ನಿಯತ್ತೈತಿ ನೋಡು.
ಹೌದು, ನನಗಿಲ್ಲ ಅಂತೀರ ಮತ್ತೆ.
ಹಂಗಲ್ಲ ಹೇಳದಿದ್ದು.
ಟನ್ ಟಣ
ಹ್ಞೂ ಬರೀ ಆರ್ಡ್ರ್ ಮಾಡೋದು ಆತು ನಿನ್ನ ಕೆಲಸ.
ಇದು ಆರ್ಡ್ರ್ ಮಾಡಿದ್ದೆ 166 ರೂಪಾಯಿ ನೋಡ್ರಿ ಇದು.
ವಾವ್, ಇದೇನು ಮಮ್ಮಿದು?
ಹಿಂಗೆ ಮಾಡಿ
ಅದೆಲ್ಲ ಸಣ್ಣಗೆ ಆಕೈತೆ ಅದ್ರೊಳಗೆ.
ಹಿಂಗೆ ಮಾಡ್ತಾರಲ್ಲ ಅದೇ.
ಹಂಗೆ ಇಡೇವು ಹಾಕಂಗಿಲ್ಲ ಅದ್ರೊಳಗೆ, ಆ ಕಟ್ ಮಾಡಿ ಹಾಕ್ಬೇಕು.
ಹಾಂ, ಕಟ್ ಮಾಡಿ ಹಾಕೋದಿಲ್ಲ ಅದು.
ಹ್ಞೂ ಇಡೇವು ಹಾಕಿದ್ರೆ ಕೆಟ್ಟ ಹೊಕ್ಕೈತ.
ಬ್ಲೇಡ್ ಅಷ್ಟು ಚೂಪ್ ಇರ್ತಾವೆ ಏನು ಮೈದ್ರು.
ಹ್ಞೂ
ಈಗಿಂದ ನಾನು ಇನ್ನೊಂದು ಸಣ್ಣದಿತ್ತದ ಅದನ್ನ ಹೇಳಿದ್ದೆ.
ಹ್ಞೂ
ಅರ್ಶಿಯ ಇದನ್ನ ಮಾಡ್ಯಾಳ, ಇವು ಭಾಳ ಚಾಕು ತಡಿ ಮೈದ್ರಾಗ ಅಂತೇಳಿ ಅಂದ.
ಹ್ಞೂ ಒಂದು ಕಟ್ ಮಾಡಿ ನೋಡಿರಿ ನಾಳೆ. ಕರೆಕ್ಟ್ ಬರಲಿಲ್ಲ ಅಂದ್ರೆ ರಿಟರ್ನ್ ಮಾಡೋಣ.
ರಿಟರ್ನ್ ಮಾಡ್ತೆ ಈಗ ಮಾಡಿ ತೊಗೊಂಡು ನೋಡ್ಬಿಡು.
ಹ್ಞೂ ಹಂಗಾಗಲ್ಲ ಅದು.
ಒಂದು ಉಳ್ಳಾಗಡ್ಡಿ ತೊಗೊಂಬಂದು ನೋಡೋಣ, ಹೌದಿಲ್ಲ?
ತೊಗೊಂಡು ಬೋಗು.
ಗೊತ್ತಾಕತ್ತೆ ತಡಿ, ತೊಗೊಂಬರ್ತೀನಿ ತಡಿ.
ನಾನು ಚೆಕ್ ಮಾಡ್ತಿದ್ದೆ ಹೆಂಗೆ ತೆಗೆದು ಇದು ಬಟನ್ ಇದ್ರದ್ದು ಅಂತ ಹೇಳಿ. 1 2 3 4 5 5 ಅದ ಇದ್ರ. ಅದು ಈ ರೀತಿ ತಿರುಗ್ತೈತಿ. ಇಲ್ಲಿ ದಾರ ಹಾಕಿರ್ತಾರೆ ಒಂದು ಈ ರೀತಿ ಜಗ್ಬೇಕಿದು. ಹ್ಞೂ
ಈಗ ಟೇಸ್ಟ್ ಮಾಡ್ತಾಳ್ರಿ ಬೇಕ ಮತ್ತೆ. ಹೌದ್ರಿ, ಅದು ಇದು ಆಗ್ಬೇಕಲ್ರಿ ಮತ್ತೆ.
ಏನೇನು ಇದು ಹೆಂಗೆ ತೆಗೆದು?
ಇದನ್ನ ಹಚ್ಚಿ ಅಂಟ್ಸ್ಯಾರ ನೋಡು ಅದಕ್ಕೂ.
ಹ್ಞೂ
ಟಿಸ್ಕೋ ಗಿಟ್ಸ್ಕೊ ಅಂಟ್ಸ್ಯಾರ ನೋಡು ಅದಕ್ಕೂ.
ಏನು ಅಂತ ಇಂಟ್ರೆಸ್ಟ್ ಇಲ್ಲ ಇದಕ್ಕೆ. ಹಿಂಗೆ ತೆಗೆದನ್ ಹಿಂಗೆ ತೆಗೆದಿದೆ.
ಹೆಂಗೆ ತೆಗ್ದೈತೆ ನೋಡು ಇವು.
ನಮಗ್ರಿ ಹೆಂಗೆ ಗೊತ್ತಾಗಬೇಕು ಬರೋಲ್ತ. ಬ್ಲೇಡ್ ಗಿಲೇಡ್ ಮುರಿದು ಗಿರ್ದು ಇಟ್ಟು ನೋಡು ಬಂತಾಳ. ಹಂಗೆ ಹಾಕಿ ನೋಡಿ ಮತ್ತೆ ತೊಳೆಯೋಣಂತ ಅದೊಂದು ಉಳ್ಳಾಗಡ್ಡಿ ಹಾಕಿ ನೋಡು.
ಇನ್ನೊಂದು ಹಾಕ್ಲ್ಯಾ?
ಹ್ಞೂ, ಚಾಕು ಗೀಕು ಹೆಚ್ಚಿಗೆ ಚಿಂದಿ ನೋಡಿ ಮತ್ತೆ ನೀನು.
ಚೂಪದ.
ಚೂಪದವು. ಹ್ಞೂ, ಕರೆಕ್ಟಾಗಿ ಹಾಕಿ ನೋಡು. ಒಂದು ಉಳ್ಳಾಗಡ್ಡಿ ಹಾಕಿ ನೋಡಕತ್ತೀರಿ ನಾವು. ಹೌದ್ರಿಪ್ಪ, ಮತ್ತೆ ಕರೆಕ್ಟ್ ಬಂದ್ರೆ ಚಲೋ. ಹ್ಞೂ, ಅಷ್ಟೇ ಬಿಡೋದು, ತಿರುಬೇಡ.
ಇಷ್ಟ.
ಹ್ಞೂ.
ಈಗ
ಸಿಕ್ಕಂದ್ವನ? ಹಾಂ, ಬರವಲ್ತ. ಅಯ್ಯೋ, ಏನು ಹೊಳ್ಯಾಡವಲ್ತ್ರಿ ಅದು ಉಳ್ಳಾಗಡ್ಡಿ.
ಇದು.
ಹೌದೇನ್ರಿ? ಹಿಂಗೆ ಮ್ಯಾಲೆ ಕೆಳಗೆ ಮಾಡಿ ಉಳ್ಳಾಗಡ್ಡಿ ಅವ್ನು. ಹಂಗೆ ಅಲ್ಗಾಡ್ಸು.
ಹ್ಞೂ ಹ್ಞೂ ಜಗ್ಗಿಲ್ಲ ನೀನು ನೋಡ್ಬೇಕಂದ್ರೆ.
ಹ್ಞೂ, ನೀವು ಸಣ್ಣ ಮಾಡ್ಬೇಕಾಯ್ತ ಇನ್ನೊಂದು ಸ್ವಲ್ಪ ಅವನ್ನ.
ಜಗ್ ಐ ಸಣ್ಣ ಮಾಡಿದ್ರೆ ಅದ್ರದ್ದು ಏನು ಉಪಯೋಗ?
ಹ್ಞೂ
ಕರೆಕ್ಟಾಗಿ ಕುಂತೈತೆ ಮಮ್ಮಿ ಅದು. ಅದು ಹಂಗೆ ಇದಾಗತೈತೆ, ಅದು ಹರಿದ್ಗಿರ್ದಿ ಆಗತ್ತಾ?
ಹ್ಞೂ,
ಏನಾಗತ್ತೈತೆ ಅದು?
ಆತಲ್ಲ ಸಣ್ಣಗ.
ಹ್ಞೂ.
ಆತಲ್ಲ ಪುಡಿ ಪುಡಿ ಆತ್ ನೋಡು. ಅದೇ.
ಹಂಗೆ.
ಹಾಂ, ಹಂಗೆ ಮತ್ತದ ಉಡ ಜಬಡ ಆಗದ ಇದು ಸಣ್ಣಗದ ಅಲ್ಲಿದ ಹೆಚ್ಚಾದ್ರ ಬದ್ಲಿ ಹಿಂಗೆ ಮಾಡ್ಕೊಂತ ಕುಂದ್ರ ನೋಡಿದ್ನ.
ಹ್ಞೂ. ಅಯ್ಯೋ, ಹೆಚ್ಚದು ಒಂದು ಇದ್ರೊಳಗೆ ಹಾಕಿ ಆಗ್ಬಿಡ್ತೈತಿ.
ಹಾಂ ಹಾಂ, ಕುಡ್ಗಲಿತ್ತ ನಾನು ಪರಾಪರ ಹೆಚ್ಚು
ಅದಂದೆ ನಾನು.
ಹೆಚ್ಚಿಟ್ಬಿಡ್ತೀನಿ ನಾನು.
ಆಗತೈತೆ ನೋಡು ಆದರೂ.
ಆಯ್ತು, ಏನಾತದ?
ಆಯ್ತು. ಹರಿದ್ಯಾ?
ಇಲ್ಲ, ಹರ್ದಲ್ಲಮ್ಮ, ಒಳಗೆ ಹೋಗುವಂತಲ್ಲ ಇದು.
ಮತ್ತು ನೀ ಇದನ್ನು ಮಾಡಿ ಜಗ್ಗಾತಿ ಅಂದ್ರೆ ಮತ್ತೆ ಹಂಗದ.
ಹಾಂ, ಇಲ್ಲ, ಇದು ಒಳಗೆ ಹೋಗುವಂತಲ್ಲ ಇದು.
ಗೊತ್ತಾಗೋದು ಹಾಳು ಮಾಡಿದಿ.
ಇಷ್ಟ ನಿಂಗ ಇದು ಇನ್ನು.
ಬರ್ತೈತೆ ಜಗ್ ಇನ್ನೊಂದ್ಸಲ ಜಗ್ ಹಂಗೆ ಹಂಗಲ್ಲದು.
ಹ್ಞೂ ಹ್ಞೂ, ಹೋತ್ ಬಿಡುವ.
ಹಾಂ, ಅದ್ಕಂದೆ ಮತ್ತೆ.
ನೋಡಿ, ಸಣ್ಣ ಆದ್ ನೋಡಿ.
ಏನಾಗತ್ತ?
ಹ್ಞೂ,
ಚಲೋ ಐತೆ, ಏನು ಇಟ್ಕೊಂತೀರಿ ಒಳ್ಳೆ.
ಹೆಂಗೆ ಮಾಡಿದ್ರು ನೋಡುವ ಇವ. ಇರ್ತಾವ, ಇರಲಿ. ಹ್ಞೂ, ಎಮರ್ಜೆನ್ಸಿಗೆ ಒಂದಿಟ್ಟು ಇರಲಿ.
ಹ್ಞೂ.
ಚಾಕು ಬಳಸ್ತಿರ್ತೀರಲ್ಲ, ನಿಮ್ಗೆ ಚಲೋ ನೋಡಿ ಇದು. ಚಾಕು ತಗೊಂಡು ಹಗರ್ ಕೆಚಿ ಅಂತ ಕುತ್ಕೊಂಡಿರ್ತೀರಲ್ಲ, ಅದ್ರ ಹಾಕಿ ಬರಾಬರ ಎಳ್ದು ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು ನಾವು.
ಹ್ಞೂ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟಮಾಟಿ ಎಲ್ಲ ಒಂದು ಹಾಕಿ.
ಹೌದಿಲ್ಲ? ಹಾಂ, ಹಾಕಿ. ಹ್ಞೂ, ಒಗ್ಗರಣೆ ಕೊಟ್ಟು ಪಲ್ಯ ಗಿಲ್ಯ ಮಾಡಿದ್ರೆ ಬರತ್ತೆ.
ಹ್ಞೂ.
ತೊಳಕ್ಕೆ ಇಟ್ಬಿಡು. ಇಲ್ಲಿ ಒಳಗಿನ ಒಂದಿಷ್ಟು ಅದಾವ ರೀ ನೀರು ತುಂಬವು, ಅವು ತುಂಬಾಕತ್ಲರಿ ಈಗ ಆರಿಫ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.